ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಆದೋನಿ ಮಾರುಕಟ್ಟೆಯಲ್ಲಿ ಹತ್ತಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿನ್ನೆ ಆದೋನಿ ವ್ಯವಸಾಯ ಮಾರುಕಟ್ಟೆಗೆ ಹತ್ತಿ 686 ಹತ್ತಿ ಚೀಲಗಳು ಬಂದಿದೆ. ಕ್ವಿಂಟಲ್ 3543 ಕ್ವಿಂಟಲು ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಕ್ವಿಂಟಲ್ಗೆ 5420ರಿಂದ, ಮಧ್ಯಸ್ಥ ಬೆಲೆ 7089, ಹೆಚ್ಚಿನ ಬೆಲೆ 7228 ರೂಪಾಯಿ ರೇಟ್ ನಡೆದಿದೆ. ಶೇಂಗಾ ಆಧುನಿಕ ವ್ಯವಸಾಯ ಮಾರುಕಟ್ಟೆಗೆ 25 ಚೀಲ ಬಂದಿದೆ. 185 ಶೇಂಗಾ ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 3389, ಮಧ್ಯಸ್ಥ ಬೆಲೆ 5680, ಹೆಚ್ಚಿನ ಬೆಲೆ 5889. ಹರಳೆಣ್ಣೆ ಆಧುನಿಕ ವ್ಯವಸಾಯ ಮಾರ್ಕೆಟಿಗೆ 43 ಚೀಲ ಬಂದಿದೆ. 232 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 3900ರಿಂದ, ಮಧ್ಯಸ್ಥ ಬೆಲೆ 5623, ಹೆಚ್ಚಿನ ಬೆಲೆ 5789 ರೇಟ್ ನಡೆದಿದೆ. ನಿನ್ನೆ ಆಧುನಿಕ ವ್ಯವಸಾಯ ಮಾರುಕಟ್ಟೆಯಲ್ಲಿ ಹತ್ತಿ ಗರಿಷ್ಠ ರೇಟು 7228 ರೂಪಾಯಿ ರೇಟ್ ನಡೆದಿದೆ. ನಿನ್ನೆಗಿಂತ ಇಂದು ರೇಟು 7228 ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇನ್ನು ಶೇಂಗಾ ಹೆಚ್ಚಿನ ಬೆಲೆ 5889, ಹರಳೆಣ್ಣೆ 5789 ಇದೆ. ಇದಿಷ್ಟು ಹತ್ತಿ ಮತ್ತು ಶೇಂಗಾ ಹರಳೆಣ್ಣೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.